ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಸಿಂಧೂರು ಗ್ರಾಮಕ್ಕೆ ಬಂದಿದ್ದೇನೆ. ಈ ಸಿಂಧೂರು ಗ್ರಾಮದ ವಿಶೇಷ ಅಂದ್ರೆ, ಸುಮಾರು 103 ವರ್ಷಗಳ ಹಿಂದ್ಗಡೆ ಹುತಾತ್ಮನಾದಂಥ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದಂಥ ವೀರ ಸಿಂಧೂರ ಲಕ್ಷ್ಮಣ ಬಗ್ಗೆ, ಅವರ ಜನಿಸಿದಂಥ ಮನೆ ಬಗ್ಗೆ ಒಂದಷ್ಟು ವಿವರಗಳನ್ನ ನೀಡಬೇಕಂತ ಮಾಡಿದ್ದೀನಿ. ಅವರ ಮನೆ, ಜನ್ಮಸ್ಥಳವಾದಂಥ ಮನೆ ಮತ್ತು ಅವ್ರ ಮನೆಯಲ್ಲಿರುವಂಥ ಜನರ ಬಗ್ಗೆ ಜೊತೆ ಕೆಲವೊಂದು ವಿಷಯ ಚರ್ಚೆ ಮಾಡೋಣ. ಮನೆಯಲ್ಲಿರುವಂಥ ವಿಶೇಷ ದಾಖಲಾತಿಗಳು ಇರೋದು, ಫೋಟೋ ಇರೋದು, ಅವ್ರ ನಿಜವಾದ ಫೋಟೋನು ಇವನ್ನೆಲ್ಲ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಇವತ್ತಿನ ಈಗ. ಅದಕ್ಕಾಗಿ ಈ ವಿಡಿಯೋನ ಪೂರ್ತಿ ನೋಡಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ದೇಶ ಭಾರತ ದೇಶ, ವಿಶ್ವಗುರುವಾಗಿ ಮೆರೆದಂಥ ದೇಶ. ಇದಕ್ಕೆ ವಿದೇಶಿಗರು ಯಾವಾಗ ದಾಳಿ ಮಾಡಲು ಪ್ರಾರಂಭಿಸಿದ್ರು ಆಗಿನಿಂದಲೇ ಸ್ವತಂತ್ರ ಹೋರಾಟ ಎಂಬುದು ಪ್ರಾರಂಭವಾಗಿದ್ದು ಗೊತ್ತಿರುತ್ತೆ. ಶಕ್ಕರು, ಹೂನರು, ಡಚ್ಚರು, ಪೋರ್ಚುಗೀಸರು, ಆಂಗ್ಲರು, ಮೊಘಲರು, ಗುಲಾಮಿಗಳು, ಈ ರೀತಿ ಸಾಕಷ್ಟು ಜನ ಭಾರತದ ಮೇಲೆ ಆಕ್ರಮಣ ಮಾಡಿದಾಗ ಆಗಾಗ ದೇಶದ ಮೂಲೆಯಲ್ಲಿ ಆಗಾಗ ಒಬ್ರೊಬ್ರು ಒಂದು ಸ್ವತಂತ್ರ ಹೋರಾಟಕ್ಕೆ ಮಾಡ್ತಾ ಇದ್ರು. ಅಂತ ಸ್ವತಂತ್ರ ಹೋರಾಟಗಾರರಲ್ಲಿ ಸಾಕಷ್ಟು ಜನ ಆಗಿ ಹೋದ್ರು ಸಹಿತ ನಾವು ಪ್ರಥಮ ಸ್ವತಂತ್ರ ಸಂಗ್ರಾಮ ಹೋರಾಟ ಅಂತ ಏನ್ ಹೇಳ್ತೀವಿ, ಮಂಗಲ ಪಾಂಡ್ಯನಿಂದ ಪ್ರಾರಂಭವಾಗಿ ಸುಭಾಷ್ ಚಂದ್ರ ಬೋಸ್ ಅವರಿಗೂ ನಾವು ಸ್ವತಂತ್ರ ಹೋರಾಟಗಾರನ ಲೆಕ್ಕ ಹಾಕಿದ್ರೆ 6 ಲಕ್ಷಕ್ಕಿಂತ ಹೆಚ್ಚು ಜನ ದೇಶಕ್ಕಾಗಿ ಬಲಿದಾನ ಮಾಡಿದ್ದಾರೆ. ಅಂತ 6 ಲಕ್ಷ ಜನ ಸ್ವತಂತ್ರ ಹೋರಾಟಗಾರರಲ್ಲಿ ಒಬ್ಬರಾದಂತ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಮಹಾರಾಷ್ಟ್ರದವರೇ ಆದರೂ ಸಹಿತ ಕನ್ನಡಿಗರಾದಂತ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ನೆಲೆಸಿರುವಂತ ವೀರ ಸಿಂಧೂರ ಲಕ್ಷ್ಮಣ. ಇವರು ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರು ಸಹಿತ ಕನ್ನಡ ನಾಡಿನಲ್ಲೇ ಓಡಾಡಿದಂಥವ್ರು. ಇವ್ರ ಬಗ್ಗೆ ವಿವರಗಳನ್ನು ನೋಡೋಣ.
ಅಥಣಿಯಲ್ಲಿರುವಂಥ ಸಚಿನ್ ವಾಳ್ವೆಯವರ ಸಹಾಯದಿಂದ ನಾನು ಇಲ್ಲಿ ಬಂದಿದ್ದೀನಿ. ನನ್ನ ಜೊತೆಗೆ ಅವರ ಸಹೋದರನಾದ
ಸ್ನೇಹಿತರೆ, ಈಗ ನಾನು ಅಥಣಿಯಿಂದ ಪಾರ್ಥ ಜೊತೆಗೆ ಇಲ್ಲಿ ಬೈಕ್ ಮೇಲೆ ಬಂದಿದ್ದೀನಿ. ಇಲ್ಲಿ ಸಿಂಧೂರ್ಗೆ ಬಂದಿದ್ದೀನಿ. ಸಿಂಧೂರದಂದ್ರೆ ಸುಮಾರು ಈಗ ಅಥಣಿಯಿಂದ ಸುಮಾರು ಒಂದು 30 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಬಂದು ಈಗ ಗ್ರಾಮದಲ್ಲಿ ಬಂದು ಇಲ್ಲಿ ಮಾಡ್ತಾ ಇದ್ದೀನಿ. ಈಗ ನಾನು ಬಂದಿರೋದು ಈ ರೋಡ್ದಿಂದ ಬಂದಿದ್ದೆ ಅಥಣಿಯಿಂದ. ಇದು ಜತ್ಗೆ ಹೋಗುವಂತ ರಸ್ತೆ ಅದ ಮುಂದೆ. ಈ ರೀತಿ ಹೋದಾಗ ಇಲ್ಲಿ ಸಿಂಧೂರ್ ಬರುತ್ತೆ. ಈ ಸಿಂಧೂರ್ ಊರಲ್ಲಿ ಇದ್ದೀನಿ. ಈಗ ಅವರ ಮನೆತನದ ಮನೆ ಏನಿದೆ ಆ ಮೂಲ ಮನೆಗೆ ಹೋಗೋಣ. ಇದು ಜತ್ಗೆ ಹೋಗುವಂತ ರಸ್ತೆ. ಇದು ಅಥಣಿಯ ಕಡೆ ಅಂದ್ರೆ ಈ ಕಡೆ ಬಂದಾಗ ಜತ್ನ ಸುಮಾರು ಕಿಲೋಮೀಟರ್ ಬಂದಾಗ ಬೀಳೂರು ಮಾರ್ಗವಾಗಿ ಬರುತ್ತೆ. ಈಗ ನಾನು ಅಥಣಿಯಿಂದ ಚಮಕೇರಿ ಮಾರ್ಗವಾಗಿ ಬಂದಿದ್ದೀನಿ. ಇದು ಸಿಂಧೂರು ಲಕ್ಷ್ಮಣ ಅವರ ಪ್ರತಿಮೆ. ಇದು ಗ್ರಾಮದಲ್ಲೇ ಇದೆ. ಮುಖ್ಯ ರಸ್ತೆಯಲ್ಲಿ ಈ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ, ಸಿಂಧೂರು ಲಕ್ಷ್ಮಣ ಅವರ ಪ್ರತಿಮೆ. ಈ ಪ್ರತಿಮೆ ಹಿಂದ್ಗಡೆನೆ ಅವರ ಹುಟ್ಟಿದಂತ ಮೂಲ ಮನೆ ಇದೆ. ಆ ಮನೆಯಲ್ಲಿ ಹೋಗಿ ಅಲ್ಲಿ ಒಂದು ಅವ್ರು ಹುಟ್ಟಿರುವ ಕೆಲವೊಂದು ದಾಖಲೆಗಳು ಮತ್ತು ಫೋಟೋಗಳನ್ನು ನೋಡೋಣ. ಅವರ ಮನೆ ಸಿಂಧೂರು ಲಕ್ಷ್ಮಣ ಅವರ ಮೂರನೇ ತಲೆಮಾರಿನ ಮೊಮ್ಮಗ ಒಬ್ಬರಿದ್ದಾರೆ. ಅವ್ರ ಜೊತೆಗೆ ಮಾತಾಡೋಣ. ಸಿಂಧೂರು ಲಕ್ಷ್ಮಣ ಅವ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ಪಡೆದುಕೊಳ್ಳೋಣ.
ಏನು ಪ್ರತಿಮೆ ಇದೆ, ಈ ಪ್ರತಿಮೆ ಅಂದ್ರೆ ಈ ಕಡೆ ಈಗ ಬರಬೇಕು ರೋಡ್ ಮೇಲೆ, ಪ್ರಮುಖ ರಸ್ತೆ ಮೇಲೆ ಇದೆ. ಅಂದ್ರೆ ಈಗ ನಾವು ಅಥಣಿ ಜತ್ ರೋಡ್ ಏನಿದೆ, ಈ ರೋಡ್ ಮೇಲೆ ಇದೆ, ಬಹಳ ದೂರ ಇಲ್ಲ. ಸುಮಾರು ಒಂದು 50 ಫೂಟು 100 ಫೂಟ್ ದೂರದಲ್ಲಿ ಮನೆ ಇದೆ. ಈಗೇನಲ್ಲಿ ಒಂದು ಮನೆ ಕಾಣಿಸುತ್ತೆ ನೋಡಿ, ಅದೇ ಮನೆ ಅವ್ರ ಮನೆ. ಸುಮಾರು ಹಳೆ ಕಾಲದ ಮನೆ ಇತ್ತಂತ, ಈಗ ಕೆಲವು ವರ್ಷಗಳಿಂದ ಮನೆ ಬಿದ್ದ ನಂತರ ಹೊಸ ಮನೆಯನ್ನ ಕಟ್ಟಿದ್ದಾರೆ. ಇದು ಸದ್ಯಕ್ಕೆ ಸಿಂಧೂರ ಲಕ್ಷ್ಮಣ ಅವರ ಜನಿಸಿದಂತ ಮನೆ ಜಾಗ. ಇದೇ ಸ್ಥಳದಲ್ಲಿ ಸಿಂಧೂರ ಲಕ್ಷ್ಮಣ ಅವರು ಜನಿಸಿದ್ರಂತೆ. ಈಗ ಮನೆಯನ್ನ ನವೀಕರಣ ಮಾಡಿ ಒಂದು 10-15 ವರ್ಷದಿಂದ ಮನೆ ಬೀಳಂತೆ ಅದನ್ನ ಮಾಡಿದ್ದಾರೆ. ಇವರ ಮನೆತನದವರೇ ಈ ಮನೆಯಲ್ಲಿರುವುದು. ಅವ್ರ ಮರಿ ಮೊಮ್ಮಕ್ಕಳು ಇದ್ದಾರೆ. ಅವ್ರ ಜೊತೆನೆ ಎಲ್ಲ ಚರ್ಚೆ ಮಾಡೋಣ. ಈ ಮನೆಯೊಳಗೆ ಹೋಗಿ ಏನೇನೈತೆ ನೋಡೋಣ. ಸ್ನೇಹಿತರಿಗೆ ಅವ್ರ ಮನೆಯಲ್ಲೇ ಬಂದಿದ್ದೇನೆ. ಈಗ ಅವ್ರ ಮನೆಯಲ್ಲಿ ಅವರ ಪೂರ್ವಜರ ಫೋಟೋಗಳು ಒಂದಷ್ಟು. ಸಿಂಧೂರ ಲಕ್ಷ್ಮಣ್ ಅವರು ವಾಲ್ಮೀಕಿ ಸಮಾಜದವರು. ಆ್ಯಕ್ಚುಲಿ ನಾನು ಯಾವುದು ಮಹಾತ್ಮರ ಬಗ್ಗೆ ಜಾತಿ ಹೇಳ್ತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಹೇಳ್ಬೇಕಾಗತ್ತೆ ಅನಿವಾರ್ಯ ಇವತ್ತು. ಅವರ ಆರಾಧ್ಯ ದೈವನಾದಂಥ ತುಳಸಿಗಿರಿ ಹನುಮಂತ, ತುಳಸಿಗಿರಿ ಹನುಮಪ್ಪ ಅವರು ಪ್ರತಿ ಕ್ಷಣನೂ ಹನುಮಂತನ ಆಶೀರ್ವಾದದಿಂದ ಯಾವುದೂ ಕೆಲಸ ಮಾಡ್ತಿರ್ಕಿಲ್ಲ. ಕೊನೆ ಗಳಿಗೆಯಲ್ಲಿ ಮಾತ್ರ ಅವರು ಹನುಮಂತನ ಕೈ ಬಿಟ್ಟದಕ್ಕಾಗಿ ಅವರಿಗೆ ಅಂತ್ಯವಾಯಿತು ಅನ್ನೋದು ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ಯಾವತ್ತೂ ದೇವರನ್ನು ಬಿಡಬಾರ್ದು, ದೇವ್ರನ್ನ ನಂಬ್ಕೊಂಡಿದ್ರೆ ಯಾವುದೂ ಏನಾಗೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸಿಂಧೂರ ಲಕ್ಷ್ಮಣವರು ಭಾಳ ಸಾಹಸಿ ಇದ್ದರೂ ಸಹಿತ ಅವರು ಕೊನೆಗೆ ದೇವರನ್ನು ಮರಿತಾರೆ. ಆ ಮರ್ತದ ಪರಿಣಾಮವಾಗಿ ಅವರಿಗೆ ಬ್ರಿಟಿಷರ ಕೈಯಾಗ ಅಂತ್ಯವಾಗುವಂಥ ಸಮಯ ಬರುತ್ತೆ, ಅಂದರೆ ಅವ್ರು ಬಲಿದಾನ ಆಗುತ್ತೆ. ಇದು ಅವ್ರ ಮನೆಯಲ್ಲಿರುವಂಥ ಫೋಟೋಗಳು. ಸ್ನೇಹಿತರಿಗೆ ನಾನು ತೋರಿಸ್ತಾ ಇರೋದು ವೀರ ಸಿಂಧೂರ ಲಕ್ಷ್ಮಣವರ ನಿಜವಾದ ಭಾವಚಿತ್ರ. ಯಾವಾಗ ಬ್ರಿಟಿಷರು 15/7/1922ನೇ ಇಸ್ವಿಯಲ್ಲಿ ಬಿಳಿಗೆ ತಗಲ ಬಿಳಿಗೆ ಹತ್ರ ಇರುವ ಕಪ್ಪರಪಡಿ ಬಡಿಯಮ್ಮ ಗುಡ್ಡದೊಳಗೆ ಅವರ ಜೊತೆಗೆ ಒಂದು ಹೋರಾಟದಲ್ಲಿ ವೀರಮರಣ ಹೊಂದಿದ ತಕ್ಷಣವೇ ಬ್ರಿಟಿಷರು ತೆಗೆದಿರುವಂಥ ಭಾವಚಿತ್ರವನ್ನು ಜಮಖಂಡಿಯಲ್ಲಿ ಈ ಭಾವಚಿತ್ರ ಇತ್ತಂತೆ.
ಪಡಿಯಮ್ಮ
ಈ ನಾಯಕರ ಈಗೇನು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಲಕ್ಷ್ಮಣ್ ನಾಯ್ಕ ಅವರು, ಅವರು ತಂದೆಯವರಾದಂಥ ಭೀಮಪ್ಪ ನಾಯ್ಕ ಅವರು ಬ್ರಿಟಿಷರ ಜೋಡಿ ಜಗಳಾಡಿ ಇದನ್ನು ಫೋಟೋ ತಗೊಂಡು ಬಂದಿದ್ದಾರೆ. ಇದು ಬ್ರಿಟಿಷರೇ ತೆಗೆದಂಥ ಭಾವಚಿತ್ರ, ಇದು ಒರಿಜಿನಲ್ ಕಾಪಿ, ಇದು ಡೂಪ್ಲಿಕೇಟ್ ಅಲ್ಲ, ಅಂದರೆ ಯಾವುದು ಕೈ ಚಿತ್ರನೂ ಅಲ್ಲ. ಬ್ರಿಟಿಷರು ಆ ಸಮಯದಲ್ಲಿ ಫೋಟೋಗ್ರಫಿ ಮಾಡಿದ್ದಂಥ ಫೋಟೋ ಇದು, ಒರಿಜಿನಲ್ ಕಾಪಿ ಅವ್ರ ಮನೆಯಲ್ಲೇ ಇದೆ. ಕರೆಕ್ಟ್. ನಂತರ ಅವ್ರು ಮತ್ತೊಂದು ಕಾಪಿಯನ್ನು ಮಾಡಿಸಿಟ್ಟಿದ್ದಾರೆ, ಒಂದು ಬಿಟ್ಟು ಮತ್ತೊಂದು ಇರ್ಲತ್ತೆ, ಇದ್ರ ಮತ್ತೊಂದು ಮಾಡ್ಕೊಂಡಾರೆ. ಅವ್ರ ಪೂರ್ತಿ ಹೆಸರು ಶ್ರೀ ಲಕ್ಷ್ಮಣ್ ಸಾಬು ನಾಯ್ಕ್, ಸಿಂಧೂರು ಗ್ರಾಮದವರು. ಇವತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುತ್ತೆ, ಮೊದಲೇನು ರಾಜ್ಯವಾರ ಇದ್ರಿಕ್ಕಿಲ್ಲ. ಆದರೆ ಇವತ್ತಿನ ಪ್ರಕಾರ ನಾವು ಹೇಳ್ಬೇಕಾದ್ರೆ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಸಿಂಧೂರು ಗ್ರಾಮ. ಈ ಸಿಂಧೂರು ಗ್ರಾಮದಲ್ಲಿ ಅವ್ರ ಮನೆಯಲ್ಲಿದೆ. ಮನೆ ಇದು ಮೊದಲ ಇತ್ತಂದ್ರೆ, ಬಟ್ ಅದು ಕೆಲವೊಂದು ಕಾಲಾಂತರದಿಂದ ಬಿದ್ದು ಹೋಗಿದ್ದಕ್ಕೆ ಹೊಸ ಕಟ್ಟಿದ್ದಾರೆ. ಇದು ಸಿಂಧೂರು ಲಕ್ಷ್ಮಣವರ ಜೊತೆಗೆ ಓಡಾಡಿದಂಥ ಅವರ ಅಳಿಯ ನರಸಪ್ಪ ಪರ್ಸಪ್ಪ ದುಬ್ರಿ ಅಂತೇಳಿ. ಇವರು ತೀರ್ಕೊಂಡಿದ್ದು ಇತ್ತೀಚಿನ ದಿನಗಳಲ್ಲಿ, ಸುಮಾರು ಈಗ 49 ವರ್ಷಗಳ ಹಿಂದ್ಗಡೆ ತೀರ್ಕೊಂಡಿದ್ದಾರಂತೆ. ಅಂದ್ರೆ ಲಕ್ಷ್ಮಣ ಅವರು ಬಲಿದಾನದ ನಂತರ ಬ್ರಿಟಿಷರು ಇವರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವ್ರನ್ನ ಎಷ್ಟೋ ವರ್ಷಗಳ ಕಾಲ ಜೈಲಿನಲ್ಲಿ ಇಡ್ತಾರೆ. ಆದರೆ ಅವರು ಸ್ವತಂತ್ರ ಬಂದ ನಂತರ ಇವರನ್ನ ಬಿಡುಗಡೆ ಆಗುತ್ತೆ. 1976ನೇ ಇಸ್ವಿಯಲ್ಲಿ ನರಸಪ್ಪ ಪರ್ಸಪ್ಪ ದುಬ್ರಿಯವರು ಮರಣ ಹೊಂದಿದ್ದಾರೆ.
ಮರಣ
ರಡೆರಟ್ಟಿ ಹಳ್ಳಿ ಅಂದ್ರೆ ಇದು ಬಹುಶಃ ಹತ್ತನೇ ತಾಲೂಕು ಬರ್ತದೆ.
ಅಥಣಿ ತಾಲೂಕು, ಅಥಣಿ.
ಹತ್ತನೇ ತಾಲೂಕು ಬರ್ತದೆ.
ಹೌದು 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 ಸರ್.
ಇಲ್ಲ, ಹತ್ತನೇ ತಾಲೂಕದಾಗ ಇದ್ದೇನ್ರಿ ಅವರು? ಸರಿ ಸರಿ. ಸಿಂಧೂರು ಲಕ್ಷ್ಮಣ ಅವ್ರದ್ದು
ಮರಣ
15/7/1922, ಅಂದರೆ 103 ವರ್ಷಗಳಂತ ಹೇಳಿದೆ. ಸುಮಾರು 7 ಅಡಿ ಎತ್ತರದ ಮನುಷ್ಯ, ಅಂದರೆ 6 ಅಡಿ 9 ಇಂಚ್ ಎತ್ತರದಂಥ ಸಿಂಧೂರು ಲಕ್ಷ್ಮಣರು ಅಜಾಬಾಬು ಮನುಷ್ಯ. ಮತ್ತು ಈತನಿಗೆ ಕನ್ನಡದ ರಾಬಿನ್ ಹುಡ್ ಅಂತ ಹೇಳ್ತಾರೆ. ಅದು ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ಸದ್ಯಕ್ಕೆ ನಾವು ಈಗಿರುವಂಥ ಹೊಸ ಸಿಂಧೂರು ಲಕ್ಷ್ಮಣ ವಂಶಸ್ಥರಾದಂಥ ಮೂರನೇ ತಲೆಮಾರಾದಂಥ ಲಕ್ಷ್ಮಣ್ ಭೀಮಪ್ಪ ನಾಯಕರ ಜೊತೆಗೆ ಒಂದಷ್ಟು ಸಂವಾದಗಳನ್ನು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾನು ಬಹಳ ಸಂತೋಷ ಪಡ್ತೀನಿ. ಯಾಕಂತಂದರೆ ಒಬ್ಬ ಸ್ವತಂತ್ರ ಹೋರಾಟಗಾರ, ಕ್ರಾಂತಿಕಾರಿ ಹೋರಾಟಗಾರ ಸಿಂಧೂರ ಲಕ್ಷ್ಮಣ್ ಅವರ ವಂಶಸ್ಥರಾದಂಥ ಲಕ್ಷ್ಮಣ್ ನಾಯ್ಕ ಅವರ ಜೊತೆಗೆ ನಾನು ಇವತ್ತು ಒಂದು ಚರ್ಚೆ ಮಾಡ್ತಾ ಇದ್ದೀನಿ. ಇವರು ಲಕ್ಷ್ಮಣ್ ನಾಯ್ಕರು ಯಾರಂದರೆ ಸಿಂಧೂರ ಲಕ್ಷ್ಮಣ್ ಅವರ, ವೀರ ಸಿಂಧೂರ ಲಕ್ಷ್ಮಣ್ ಅವರ ಮಗ ಸಾಬಾ ನಾಯ್ಕ ಅಂತವರು.
ಸಾಬು ನಾಯಕ,
ಅವರನ್ನ ಮಗ ಭೀಮಾ ನಾಯ್ಕ.
ಭೀಮಾ ನಾಯಕ,
ಭೀಮಾ ನಾಯ್ಕರು ನಿಧನ ನಂತರ ಈಗ ಅವರ ಮಗ ಹೆಸರು ಲಕ್ಷ್ಮಣ್ ನಾಯ್ಕ ಅಂತೇಳಿ. ಈಗ ಲಕ್ಷ್ಮಣ್ ನಾಯ್ಕ ಅವ್ರ ಜೊತೆಗೆ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಸಿಂಧೂರ ಲಕ್ಷ್ಮಣ್ ಅವ್ರ ಬಗ್ಗೆ ಕೆಲವೊಂದು ಊಹಾಪೋಹಗಳೂ ಇದ್ದಾವೆ, ಅವರನ್ನು ದೂರ ಮಾಡುವಂತ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಇದನ್ನ ಯಾಕೆ ವಿಡಿಯೋ ಹೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸಿನಿಮಾದಾಗತ್ತು ನಾಟಕದಾಗತ್ತು ಕೆಲವೊಂದು ವ್ಯತ್ಯಾಸಗಳು ತೋರಿಸ್ಬಿಟ್ಟಿದ್ದಾರೆ. ಅದು ಅಲ್ಲ, ಇದು ಏನು ನಿಜಾಂಶ ಇದೆ, ಇತಿಹಾಸ ಇದೆ. ಯಾಕಂದ್ರೆ ಅವರು ವಂಶಸ್ಥರು ಇದ್ದಾಗ ತಪ್ಪು ಸಂದೇಶಗಳು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಈಗ ನಾನು ಲಕ್ಷ್ಮಣ್ ನಾಯ್ಕ ಅವ್ರ ಜೊತೆಗೆ ಒಂದಷ್ಟು ಚರ್ಚೆ ಮಾಡ್ತೀನಿ. ಹೆಚ್ಚು ಕಡಿಮೆ ಜೂನಿಯರ್
ಲಕ್ಷ್ಮಣ ನಾಯಕ.
ಸಿಂಧೂರ್ ಲಕ್ಷ್ಮಣ್ ಅಂತ ಅನ್ಬೋದು. ಅವ್ರ ಜೊತೆಗೆ ಜೂನಿಯರ್ ಸಿಂಧೂರ್ ಲಕ್ಷ್ಮಣ್ ಅವ್ರ ಜೊತೆಗೆ ನಮ್ದು ಒಂದಷ್ಟು ಸಂವಾದ ಮಾಡಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನೀವು ಜೂನಿಯರ್ ಸಿಂಧೂರ್ ಲಕ್ಷ್ಮಣ್ ಅಂತ ನಿಮ್ಗೆ ಕರಿತೀನಿ ರೀ, ಜೂನಿಯರ್.
ಹೌದು ಸರ್, ಹೌದು ಹೌದು.
ಯಾಕಂದರೆ ಅದೇ ಹೆಸರೇ ಹೊಂದಿದ್ರಂದ್ರೆ ನಾನು ಗೋಕಾಕ್ನಲ್ಲಿ ಬಂದಿದ್ದೆ Naa Kanda Bharat YouTube channel ಮೂಲಕ.
ಹಾಂ ಸರ್, ಓಕೆ ಸರ್.
ಈಗ ನಾನು ಸಿಂಧೂರ್ ಲಕ್ಷ್ಮಣ್ ಅವ್ರ ಬಗ್ಗೆ ಒಂದಷ್ಟು ವಿವರಣೆ ಕೇಳ್ತಾ ಇದ್ದೀನಿ. ಸರ್, ತಮ್ಮದು ಪೂರ್ತಿ ಹೆಸರೇನು ರೀ?
ಲಕ್ಷ್ಮಣ್ ಭೀಮಪ್ಪ ನಾಯಕ್ ಅಂತೇಳಿ ಸರ್.
ಸರ್, ನಿಮ್ಮದು ಮನೆತನದ ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿ.
ಹಾಂ ಸರ್, ನಾನು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ವೀರ ಸಿಂಧೂರ ಲಕ್ಷ್ಮಣನ ಮರಿಮೊಮ್ಮಗ ಲಕ್ಷ್ಮಣ್ ಸಾಬು ನಾಯಕ.
ಹ್ಞೂ ರೀ. ಹ್ಞೂ
ಲಕ್ಷ್ಮಣ್ ಅವರ ಮಗನಾದಂಥ ಲಕ್ಷ್ಮಣ್ ಸಾಬು ನಾಯಕ, ಮಗ ಸಾಬು ಲಕ್ಷ್ಮಣ್ ನಾಯಕ, ಮಗನ ಹೆಸರು ಸಾಬು.
ಹ್ಞೂ ಓಹೋ ಹ್ಞೂ
ಅಂದರೆ ಲಕ್ಷ್ಮಣ ಅವ್ರ ತಂದೆಯ ಹೆಸರು ಸಾಬನಾಯಕ.
ಸಾಬು ನಾಯಕ, ಮಗನ ಹೆಸರು ಸಾಬು ನಾಯಕ, ಮಗನಿಗೆ ಇಟ್ಟಿದ್ದಾರೆ.
ಸಾಬ ಅಂದರೆ ಅಪ್ಪನ ಹೆಸರೇ ಮಗನಿಗೆ ಇಟ್ಟರು. ಹಾಂ, ಸರಿ ಸರಿ.
ಸಾಬು ನಾಯಕನ ಮಗ ಭೀಮಪ್ಪ ನಾಯಕ, ಇವರು ಸಿಂಧೂರ ಲಕ್ಷ್ಮಣನ ಮೊಮ್ಮಗ.
ಭೀಮಪ್ಪ ನಾಯಕ ಮೊಮ್ಮಗ. ಅಂದರೆ ಇವರು ಭೀಮಪ್ಪ ನಾಯಕ ನಿಮಗೇನಾಗ್ಬೇಕು ರೀ?
ನಮ್ಮ ತಂದೆ ಸರ್, ತಂದೆ
ನಿಮ್ಮ ತಂದೆ. ಓಕೆ, ನೀವಂದರೆ ಭೀಮಪ್ಪ ನಾಯಕರು ತನ್ನ ಮಗ.
ಮಗ ರೀ ಸರ್. ನಾನು ದೊಡ್ಡ, ನಾವಿಬ್ಬರು ಸರ್, ಅಣ್ಣ ತಮ್ಮಗಳು.
ನೀವು ಎಷ್ಟು ಜನ ರೀ?
ನಾನೇ ದೊಡ್ಡವರು ಸರ್.
ನೀವು ದೊಡ್ಡ.
ಹಾಂ, ಲಕ್ಷ್ಮಣ್ ಭೀಮಪ್ಪ ನಾಯಕ
ನಿಮ್ಮ ಹೆಸರು? ಅಂದರೆ ನಿಮ್ಮ ಅಜ್ಜ ಮುತ್ತಜ್ಜನ ಹೆಸರೇ ನಿಮ್ಗೆ ಇಟ್ಟಿದ್ದಾರೆ.
ನಮಗಿಟ್ಟಿದ್ದಾರೆ ಸರ್, ಮರಿ ಮೊಮ್ಮಗ.
ಅಂದರೆ ನೀವು ಅವ್ರ ಗತಿ ಹೋರಾಟಗಾರ ಆಗಲಿ ಅಂತ.
ಹಾಂ ಹಾಂ.
ಆಮೇಲೆ ನಿಮ್ಮ ತಮ್ಮರ ಹೆಸರು?
ರಾಮು ಭೀಮಪ್ಪ ನಾಯಕ.
ನಿಮ್ಮ ಅಕ್ಕ ತಂಗಿರು?
ಇಬ್ಬರು ಅಕ್ಕಂದಿರು ಸರ, ಮಾಡಿಕೊಟ್ಟಿರು ಸರ್. ಚಂದ್ರವ್ವ ನಾಯಕ, ಮೀನಾಕ್ಷಿ ನಾಯಕ ಅಂತೇಳಿ.
ಹ್ಞೂ. ಓ, ಅಂದರೆ ಎಲ್ಲ ಹಳೆ ಹೆಸರುಗಳು ಅದಾವ್ರಿ, ಯಾವ ಹಳೆ ಹೊಸ ಹೆಸರು ಬಂದಿಲ್ಲ.
ಹಾಂ ಸರ್, ಹಾಂ ಸರ್. ನನ್ನ ಮಗ, ನಮ್ಮ ಪತ್ನಿ ಲಲಿತಾ ನಾಯಕ, ಮಗಳು ದಿವ್ಯಾ ನಾಯಕ, ಮಗ ಧನುಷ್ ನಾಯಕ ಅಂತ.
ಅಂದ್ರೆ ಹ್ಞೂ, ಈ ಹೊಸ ಹೆಸರು ಬಂದರು.
ಹಾಂ ಸರ್, ಇತ್ತಿತ್ತಲಾಗಿ ಬಂದ.
ಸರಿ, ನಿಮ್ಗೆ ನಾವು ಈ ವಿಷಯಗಳನ್ನ ಭಾಳ ಸವಿಸ್ತರವಾಗಿ ಮಾತಾಡಬೇಕಾಗತ್ತೆ. ಸಿಂಧೂರ ಲಕ್ಷ್ಮಣವ್ರ ಬಗ್ಗೆ ಸಾಕಷ್ಟು ಕತೆಗಳು ಅದಾವ್ರಿ ನಮ್ಮ ಕಡೆನೂ.
ಹಾಂ ಸರ್,
ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಬಹಳ ಫೇಮಸ್ ವ್ಯಕ್ತಿ.
ಹೌದು.
ಅಂದರೆ ಸಂಗೊಳ್ಳಿ ರಾಯಣ್ಣರ ನಂತರ ಅತಿ ಹೆಚ್ಚು ಬಳಕೆಯಲ್ಲಿ ಇರುವಂಥ ಹೆಸರು ಇರೋದು ಸಿಂಧೂರ ಲಕ್ಷ್ಮಣ.
ಹೋರಾಟ ಮಾಡಿ ಬೆಳಕಿಗೆ ಬಂದಂಥ ಹೆಸರು ಯಾರಪ್ಪ ಅಂದರೆ ವೀರ ಸಿಂಧೂರ ಲಕ್ಷ್ಮಣ. ಹೌದು ಸರ್, ಹೌದು
ನಾವು ಸಿನಿಮಾಗಳು ನೋಡಿದ್ದೀವಿ, ಆಮೇಲೆ ಎನ್ ಬಸವರಾಜ್ ಮಾಡಿದಂಥ ಸಿನಿಮಾ ನೋಡಿದ್ವಿ, ಆಮೇಲೆ ನಾಟಕ ಸುಧೀರ್ ಅವ್ರ ನಾಟಕ ನಾನು ಒಂದ್ಸರಿ ನೋಡಿದಂಗೆ ಆಗೈತೆ ರೀ, ಬಟ್ ನೆನಪಿಲ್ಲ, ಯಾಕಂದ್ರೆ ಭಾಳ ಸಣ್ಣ ಇದ್ದು ನಾನು.
ಹೌದು. ನಾಟಕ. ಹಾಂ, ಓಹೋ, ಹಾಂ ಹಾಂ ಹಾಂ.
ಅದ್ರಾಗೆ ನೀವು ಈಗ ಸಿಂಧೂರ ಲಕ್ಷ್ಮಣವ್ರ ಬಗ್ಗೆ ಸ್ವಲ್ಪ ಚರಿತ್ರೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಚಲೋ ತಂಗೆ ಕೊಟ್ಟರೆ ಒಳ್ಳೇದಾಕತ್ರಿ ಸರ್.
ಸರಿ ಸರ್, ಓಕೆ
ಈಗ ಅಲ್ಲಿ ಭಾವಚಿತ್ರದಲ್ಲಿ ಇರೋದ್ರೆ ಸಿಂಧೂರ ಲಕ್ಷ್ಮಣ ಅವರು.
ಸರ್. ಇವರೇ ನೋಡ್ರಿ, ಇದು ರಿಯಲಿ ಫೋಟೋ ಸರ್.
ಹಾಂ
ಬ್ರಿಟಿಷರು ಹೊಡೆದಿರ್ತಕ್ಕಂಥ ಡೆತ್ ಮರಣ ಆದ ದಿವಸನೇ ಅವ್ರು ಹೊಡೆದಿರ್ತಕ್ಕಂಥ ಫೋಟೋ ಸರ್.
ಹಾಂ, ಹೌದು ರೀ.
ಇದು ನಮ್ಮ ತಂದೆಯವರು ಬೆಳಗ್ಗೆ ಪೊಲೀಸ್ ಸ್ಟೇಷನ್ದವ್ರಿಗೆ ಹೋರಾಟ ಮಾಡಿ ತೊಗೊಂಡು ಬಂದಂಥ.
ಹ್ಞೂ, ಬಿಳಿಗಿ.
ಹಾಂ, ಇದೊಂದು ಫೋಟೋ ಸರ್, ಇದೊಂದೇ ಒರಿಜಿನಲ್ ಫೋಟೋ ಸರ್.
ಹ್ಞೂ ರೀ. ಓಹೋ ಹೋ, ಸರಿ.
ಹಾಂ ಸರ್.
ಈಗ ಅವರು ಜನ್ಮಸ್ಥಳ ಇದೇನು ರೀ?
ಜನ್ಮಸ್ಥಳ ಸಿಂಧೂರ ಸರ್.
ಯಾವ ಯಾವ ವಿಷಯವಾಗಿ ಹುಟ್ಟಿದ್ದಾರೆ?
18 ಮೇ 1800, ಅದು ಇಶ್ಯೂ ಗೊತ್ತಿಲ್ಲ ಸರ್ ನನಗೆ.
ಹ್ಞೂ
1878 ಏನು 88 ಗೊತ್ತಿಲ್ಲ ಸರ್.
ಹ್ಞೂ,
ಮೇ 18ನೇ ತಾರೀಕಿಗೆ ಜನ್ಮ ಆದಂಥ ದಿನ ಸರ್, 18.
ಮೇ 18. ಅಂದರೆ ಈಗ ಮೊನ್ನೆ 18 ತಾರೀಕು.
ಹಾಂ, ಮೊನ್ನೆ ಮೇ 18ಕ್ಕೆ ನಾವು ಜನ್ಮದಿನ ಮಾಡಿದ್ರು ಸರ್.
ಹ್ಞೂ
ಊರಲ್ಲಿ ಸ್ವಲ್ಪ ನನಗೂ ಮುಖಂಡರು ಅದಾರ ಸರ.
ಹ್ಞೂ
ನಾನು ಒಬ್ಬ ಸ್ವಾತಂತ್ರ್ಯ ವಂಶಸ್ಥರು ಅದಾರಪ್ಪ ಅಂತೇಳಿ ನನ್ನ ಜನ ನನ್ನ ಜೊತೆ ಸರ್ ಎಲ್ಲ ಕಾರ್ಯಕ್ರಮಕ್ಕೆ ಹೊಂದಾಣಿಕೆ ಇದ್ದಾರೆ ಸರ್, ಎಲ್ಲರೂ ಸರ್ ಊರಲ್ಲಿ.
ಹ್ಞೂ, ಸರಿ. ಇವರು ಎಷ್ಟು ಮಂದಿ ಮನೆಯಲ್ಲಿ ಮನೆತನದ ಅಂದ್ರೆ ನಿಮ್ಮ ಮುತ್ತಾಜನ ಅಪ್ಪಗ ಎಷ್ಟು ಮಂದಿ ಮಕ್ಕಳು ಲಕ್ಷ್ಮಣಜಿಯವರು?
ಹಾಂ, ಅವರೆಲ್ಲ ಒಬ್ಬೊಬ್ಬರು ಸರ್. ಸಿಂಧೂರ್ ಲಕ್ಷ್ಮಣ್ ತಂದೆನೂ ಸಾಬು ನಾಯಕನು ಒಬ್ಬನೇ ರೀ.
ಒಬ್ಬರ ಮಕ್ಕಳು. ಅವ್ರು ಏನು ಮಾಡ್ತಿದ್ರು ಕೆಲಸ ರೀ?
ಅವರೆಲ್ಲ ಕೂಲಿ ಕೆಲಸ ಸರ್.
ಅದು ವಾಲಿಕರ್.
ಆ ಸಂದರ್ಭದಲ್ಲಿ ಆ ಹಿಂದಿನ ಇತಿಹಾಸದಲ್ಲಿ ರೀ ವಾಲಿಕಾರ ಕೆಲಸ ಮಾಡ್ಕೋತಿದ್ದರು ಸರ್.
ಹ್ಞೂ ಹ್ಞೂ
ನಮ್ಮ ಅಜ್ಜ ಅವರು ಸಿಂಧೂರ್ ಲಕ್ಷ್ಮಣ ಅವರು ವಾಲಿಕಾರ ಕೆಲಸ ಮಾಡ್ಕೋತಿದ್ದರು ಸರ್.
ಹ್ಞೂ, ವಾಲಿಕರ್ ಅಂದರೆ ಈಗ
ಪಂಚಾಯತಿಲಿ ಮಾಡ್ತಾರಲ್ಲ, ಗ್ರಾಮ ಪಂಚಾಯತಿ ಅದು, ಮತ್ತು ಊರ ಕೆಲಸಗಳು ಮತ್ತು ಕೂಲಿ ಕೆಲಸನೂ ಮಾಡ್ತಾರೆ ಸರ್.
ಪಂಚಾಯತಿ ಮಾಡ್ತಾರೆ. ಹಾಂ ಹಾಂ ಹಾಂ, ಹ್ಞೂ ರೀ.
ಕೆಲಸಕ್ಕೆ ಹೋಗ್ತಿದ್ದಾರೆ
ಹೌದು ರೀ. ಮತ್ತು ಇವರು ಸ್ವತಂತ್ರ ಹೋರಾಟಕ್ಕೆ ಹೆಂಗೆ ಹೇಳಿದ್ರಿ ಇವರು? ಹೆಂಗೆ ಹೆಂಗೆ ಯಾರು ಇವ್ರು ಹಳೆ ಅಂದ್ರೆ ಯಾರು ಇವ್ರು?
ಅವ್ರ ಅಳಿಯಂದ್ರದಿಂದ ಕಾರಣ ಸರ್ ಅದು. ನರಸಪ್ಪ ದುಬ್ರಿ, ಸಾಬು ದುಬ್ರಿ, ಗೋಪಾಲಿ ದುಬ್ರಿ ಅಂತ ಹೇಳ್ರಿ.
ಹ್ಞೂ ರೀ ಹ್ಞೂ ರೀ
ಇವ್ರಿಗೆ ಬಡವ್ರ ಮೇಲೆ ಅಷ್ಟೊಂದು ಅನ್ಯಾಯ ಮಾಡಿದ್ರೆ ನಮ್ಮ ಅಜ್ಜಾರಿಗೆ ನಡೀತಿದ್ದಿಲ್ಲ ಸರ್.
ಹ್ಞೂ ರೀ,
ಯಾರಾದರೂ ಬಡವ್ರ ಮೇಲೆ ಒಂದು ಸ್ವಲ್ಪ ದೌರ್ಜನ್ಯ ಮಾಡಿದ್ರೆ ರೀ, ಅದನ್ನ ಅವ್ರ ವಿರುದ್ಧವಾಗಿ ಹೋರಾಟ
ಸಹಿಸ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ ಸರ್ ಇವರು. ಅಲ್ಲಿಂದ ಬಿಳೂರದಿಂದ ಸ್ಟಾರ್ಟ್ ಆಯ್ತು ಸರ್ ಇವ್ರದ್ದು.
ಬೀಳೂರು ಅಂದರೆ ಇಲ್ಲಿ ಇಲ್ಲೇ ಬೀಳೂರು ಅಂದ್ರೆ?
ಬಿಳೂರು, ಅಲ್ಲಿ ಬಿಳೂರು ರೀ ಸರ್, ಇಲ್ಲೇ ನಮ್ಮ ಊರದಿಂದ ಒಂದು 10 ಕಿಲೋಮೀಟರ್ ಆಯ್ತು ಸರ್.
ಹಾಂ ಹಾಂ ಹಾಂ. ಎಷ್ಟನೇ ಇಸ್ವಿಯಾಗ ಅಂತ ಏನು ಅಂದಾಜಿಲ್ಲ.
ಇಲ್ಲ ಸರ್, ಇಷ್ಟೊಂದು ಏನು ಗೊತ್ತಿಲ್ಲ ಸರ್.
ಸರಿ. ಹಾಂ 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 ಹಾಂ.
ಯಾಕಂದ್ರೆ ಬಡವರು ತಮ್ಮಷ್ಟಕ್ಕೆ ತಾವು ದುಡ್ಕೋತಿದಾರ ಅಂದ್ಮೇಲ್ಕ ಇವ್ರು ಶ್ರೀಮಂತರು ಯಾಕೆ ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಅಂತೇಳಿ ಈ ನಮ್ಮ ಅಜ್ಜಾರು ಅದ್ರ ವಿರೋಧ ಹೋರಾಟ ಮಾಡಕತ್ತೀರಿ ಸರ್.
ಹ್ಞೂ ರೀ.
ಹೀಗಾಗಿ ಆ ಬಿಳೂರಾಗ ಕುಲಕರ್ಣಿ ಅಂತೇಳಿ ನಮ್ಮ ಊರಾಗ ಕೆಲ್ಸಕ್ಕಿದ್ದು ಸರ್, ಗೌರ್ಮೆಂಟ್ ರೀ ಸರ್.
ಹ್ಞೂ ಹ್ಞೂ ರೀ.
ಕುಲಕರ್ಣಿ ಕೆಲಸ ಮಾಡ್ತಾರಲ್ರಿ ಹಿಂದಿನ ಕಾಲದಲ್ಲಿ, ಅವ್ರು ನಮ್ಮ ಅಜ್ಜರ ಮೇಲೆ ಕಂಪ್ಲೇಂಟ್ ಕೊಟ್ಟಾರ ಸರ್.
ಹೌದು ಹೌದು ರೀ. ಹ್ಞೂ.
ಏ ಇವ್ ಹಂಗದಾನು ಹಿಂಗದಾನು, ಕೀಳು ಜಾತವ ಹಿಂಗ ಅವ ನಮ್ಮ ಮೇಲೆ.
ಓಹೋ. ಹಾಂ ಹಾಂ. ಈ ಜಾತಿ ಭೇದ ಒಂದು ಸ್ವಲ್ಪ ಮೊದ್ಲಿಂದ್ರೂ ಐತೆ ಬಿಡ್ರಿ, ಮೊದ್ಲಿಂದ್ರ ಇತ್ತು, ಈಗ ಸ್ವಲ್ಪ ಇತ್ತೀಚೆಗೆ ಸ್ವತಂತ್ರ ನಂತರ ಸ್ವಲ್ಪ ಇವೆಲ್ಲ ಕಡಿಮೆ ಆಗಿದ್ರಿ.
ಮೊದಲು ಇತ್ತಿರಿ ಸರ್, ಮೊದಲು ಇತ್ತಲ್ರಿ ಸರ್. ಏನಿಲ್ಲ ಸರ್, ಈಗೆಲ್ಲ ನೋಡ್ರಿ, ಈಗ ಕೆಳಗಿನ ಜಾತ್ರೆ ಮೇಲ್ ಮಟ್ಟಕ್ಕೆ ಬೆಳೆದಾರ ಸರ್, ಹೌದಿಲ್ರಿ?
ಹಾಂ. <laughs> ಅದೇನು ಜಾತಿ ಏನಿಲ್ಲ ನಮಗೆ ಇದನ್ರಿ.
ಹಾ, ಹಿಂಗಾಗಿ ಅವರು ನಮ್ಮ ಅಜ್ಜರ ಮೇಲೆ ಒಂದು ಕಂಪ್ಲೇಂಟ್ ಕೊಡೋಣ, ಇವ್ರು ಅರೆಸ್ಟ್ ಆಗ್ಯಾರ ಸರ್ ಜತ್ತಿಗೆ.
ಹ್ಞೂ. ಜತ್ತಿಗೆ
ಅರೆಸ್ಟ್ ಆದ ತಕ್ಷಣ ಜತ್ತಿ ಜೈಲ್ ಮುರಿದು ಬಂದಾರ ಸರ್.
ಅದು ನಿಜವಾಗ್ಲೂ ಜೈಲ
ನಿಜವಾಗ್ಲೂ ಸರ್, ಜತ್ತಿ ಜೈಲ್ ಮುರಿದಾರ ಸರ್. ಕಲಾಲ್ ಇನ್ಸ್ಪೆಕ್ಟರ್ ರುಂಡಾನು ಕಡದಾರ ಸರ್, ಮೋಹನ್ ಕಲಾಲ್, ಜಮಖಂಡಿ ತಾಲೂಕು ಸರ್.
ಅವರು ಮೋಹನ್ ಕಲಾಲ್. ಮೋಹನ್ ಅದು ಎಲ್ಲಿ ಕಡ್ದಿದ್ರಿ ಅವರು? ಜಮಖಂಡಿ ತಾಲೂಕು ಅವರು?
ಕಲ್ಲೋಳಿ ಗುಡ್ಡ ಅಂತ ಹೇಳಿದ್ರಿ, ಕಲ್ಲೋಳಿ ಗುಡ್ಡ, ಕಲ್ಲೋಳಿ.
ಹಾಂ, ಕಲ್ಲೋಳಿಗೆ ಮೊನ್ನೆ ಕಲ್ಲೋಳಕ್ಕೆ ಹೋಗಿದ್ದೆ ನಾನು.
ಹಾ ರೀ, ಅಲ್ಲೇ ಒಂದು ಗುಡ್ಡ ಐತಿ ಸರ್, ನಾನು ನೋಡಿಲ್ಲ ಸರ್, ಆ ಊರನೇ ನೋಡಿಲ್ಲ.
ನಾ ಹೋಗಿದ್ದೆ ಒಂದು ತಿಂಗಳಿಂದ 1ನೇ ತಾರೀಕು, ಇವತ್ತು ಜೂನ್ 1, ಮೇ 1ನೇ ತಾರೀಕು ಹೋಗಿದ್ದೆ ನಾನು ಅದ ಕಲ್ಲೋಳ ಕರೆಗೆ.
ಇದೇ ಒಂದ್ ತಿಂಗಳ ಮೇ. ಓಹೋ ಹೋ ಹೋ. ಹಾ, ಕಲ್ಲೋಳಿ ಗುಡ್ಡದಾಗ ಸರ ಇನ್ಸ್ಪೆಕ್ಟರ್ ರುಂಡ ಕಡ್ದ, ಆ ರುಂಡ ಜತ್ತಿ ಅಗಸಿ ಬಾಲಿ ಕಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಸರ್ ಇವರು.
ಹಾಂ. ಹ್ಞೂ ರೀ.
ಅದು ಹೇಳಿ ಕಡ್ದಾರ ಸರ್.
ಹೌದೇನು ರೀ? ಹಾಂ.
ಈಗ ತುಡುಗ್ಲೇದು ಏನಿಲ್ರಿ ಸರ್, ನಿನ್ನ ರುಂಡ ಕಡ್ ಜತ್ತಿ ಅಗಸಿ ಬಾಲಿ ಕಟ್ಟತನ ಅಂತ ಏನೋ ಒಂದು ಶಪಥ ಮಾಡ್ಯಾರಲ್ರಿ, ಕಟ್ಟೆ ಬಿಟ್ಟಿದ್ರು ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ, ಹೌದೇನು ರೀ?
ಹಾ ರೀ.
ಮೋಹನ್ ಕಲಾಲ್ ಅವ್ರು ಭಾಳ ತೊಂದರೆ ಕೊಟ್ರೇನು ರೀ ಅವ್ರಿಗೆ?
ಮೋಹನ್ ಕಲಾಲ್ಗ ಬ್ರಿಟಿಷರ ಒಂದು ಬಹಳ ಇದು ಇತ್ತಲ್ಲ ಸರ್, ಅವರಿಗೆ ಪ್ರೆಷರ್ ಇತ್ತು ಸರ್, ಲಕ್ಷ್ಮಣ ಹಿಡಿದಾಕ ಹಿಡಿದಾಕ ಅಂತ ಹೇಳಿ.
ಹ್ಞೂ ಹ್ಞೂ. ಹೌದೇನು? ಹ್ಞೂ ರೀ.
ಹಿಂಗಾಗಿ ಅವ್ರು ಹಿಡಿದು ಅರೆಸ್ಟ್ ಮಾಡೋಣ, ಅವ್ನ ರುಂಡ ಕಡ್ದು ಜತ್ತಿ ಅಗಸಿ ಬಾಲಿ ಕಟ್ಟಿದ್ರಿ.
ಹಾಂ.
ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್. ಅಲ್ಲಿಂದನ ಗೌರ್ಮೆಂಟ್ಸ್ ಏನಿತ್ತಲ್ರಿ, ಗೌರ್ಮೆಂಟ್ಗಳೆಲ್ಲ
ಅಂದರೆ ಮೊದಲು ಏನು ರೀ ಸಣ್ಣ ಪುಟ್ಟ ಈಗ ಇವನ್ನ ಶ್ರೀಮಂತರನ್ನ ಸುಲಿಗೆ ಮಾಡಿ ಬಡವರು ಕೊಡ್ತಿದ್ರು, ಅಷ್ಟೇ ಮಾಡ್ತಿದ್ರು.
ಹಾ ಹಾ ಬಡವ್ರು ಕೊಟ್ಟಾರ ಸರ್, ಕೊಟ್ಟಾರ ಸರ್. ಹಾ ರೀ.
ಯಾವಾಗ ಪೊಲೀಸರು ಇವನ್ನ ಅರೆಸ್ಟ್ ಮಾಡ್ತಾರೋ ಇವ್ರು ತಪ್ಪಿಸ್ಕೊಂಡು ಏನು ಬಂದರು.
ಅರೆಸ್ಟ್ ಮಾಡಿ ಇವನ್ ಬಗ್ಗೆ ಗೊತ್ತಾಯ್ತು ಸರ್.
ಹ್ಞೂ
ಏ ಲಕ್ಷ್ಮಣನ ಒಳಗೆ ಹಾಕೊಂಡು ಅವ್ನು ಬಿಡೋದು ಬರಲ್ಲ ಅಂತ ಇವ್ರಿಗೆ ನಮ್ಮ ಅಜ್ಜಾರಿಗೆ ಗೊತ್ತಾಯ್ತು ಸರ್, ಬ್ರಿಟಿಷರು ನಮ್ಮನ್ನು ಕಾಡೇ ಕಾಡ್ತಾರ ಅಂತೇಳಿ.
ಹ್ಞೂ ಹ್ಞೂ
ಯಾವಾಗ ಅದು ಗಮನಕ್ಕೆ ಬರ್ತಾರಲ್ಲ ಅಜ್ಜಾರಿಗೆ, ಇವರು ಬಡವ್ರ ಜೊತೆನ ಬಡವ್ರ ಸಲುವಾಗಿ ನಿಂತ್ರಿ ಬ್ರಿಟಿಷರ ವಿರುದ್ಧ ಮತ್ತು ಸಾಹುಕಾರ ವಿರುದ್ಧ ನಿಂತು ಬಿಟ್ರಿ.
ಹ್ಞೂ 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 ಹ್ಞೂ. ಅಂದರೆ ಆದ್ರೆ ಅವರು ಜೈಲಿನಿಂದ ತಪ್ಪಿಸ್ಕೊಂಡು ನಂತರ ಅವರು ಹೋರಾಟ ಸ್ಟಾರ್ಟ್ ಆಯ್ತು.
ನಾ ತಪ್ಪಿಸ್ಕೊಂಡ್ರ ಜೈಲು ಮುರಿದು ತಪ್ಪಿಸ್ಕೊಂಡ ಬಂದಾರ.
ಜೈಲು ಮುಂದೆ ತಪ್ಪಿಸ್ಕೊಂಬಂದ್ರೆ ಅದ ನಂತರ ಅವ್ರು ಎಲ್ಲೆಲ್ಲಿ ಓಡಾಡಿದ್ರು ಹೆಚ್ಚು ಕೆಲಸ?
ಹಾ, ಜಮಖಂಡಿ ಜೈಲು ಮುರಿದು. ನಮಗ ಗೊತ್ತಿರ್ಲಾಕ ಸರ ಜಮಖಂಡಿ ತಾಲೂಕ್ ಪೂರ್ಣ್ರಿ, ಬೆಳಗಾವಿ ಇಂಡಲ್ಕಾಗ ಜೈಲು ಮುರಿದಾರ್ರಿ, ಜಪ್ತಿ ಜೈಲು ಮುರಿದಾರ್ರಿ, ಜಮಖಂಡಿ ಇಡೀ ಬಾಗಲಕೋಟೆ ಜಿಲ್ಲೆ ಎಲ್ಲಾ ಕಡೆ ಹೋಗ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಆಮೇಲೆ ಸುರ್ಪುರ ರಾಜಾರ ಇದ್ರಂತಲ್ರಿ ನಮ್ಮವರೊಬ್ರ, ಸುರ್ಪುರ ರಾಜರಿಗೆ ಸುಂದರ ಲಕ್ಷ್ಮಣ ಸ್ವಲ್ಪ ಸಂಬಂಧಿಕತ್ತಂತ ಅನು ಸುದ್ದಿ ಕೇಳೇನ್ರಿ ನಾನು.
ಹ್ಞೂ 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 ಹ್ಞೂ.
ಆಮೇಲೆ ಗೋಕಾಕ ಅರಬಾವಿ ಅಜ್ಜರ್ಕ ಅಲ್ಲೊಂದು ಮಠ ಐತಿ ಸರ್ ಗೋಕಾಕದಾಗ, ಅರಬಾವಿ ಮಠ ರೀ, ಅಲ್ಲಿ ಹೋಗಿ ಬಂದಾರ ನಮ್ಮ ಅಜ್ಜಾರ್ರಿ.
ಅರ್ಬೆ ಮಠ ಐತ್ರಲ್ಲ. ಹ್ಞೂ. ಹೌದ್ರಿ.
ಮತ್ತು ಹುಬ್ಳಿ ಕಡೆನೂ ಹೋಗಿ ಬಂದಾರಂತ್ರಿ, ಹಿಂಗೆಲ್ಲ ಕಡೆ ಹೋಗ್ಯಾರ್ರಿ.
ಹ್ಞೂ ಹ್ಞೂ. ಬಟ್ ನನಗೆ ನಿಮ್ಮ ಅಜ್ಜರ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ನನಗೆ ನಮ್ಮ ಅಪ್ಪಾರು ಹೇಳ್ತಿದ್ರು, ನಮ್ಮ ಅಪ್ಪಾರು ತೀರ್ಕೊಂಡಾರ ಬಿಟ್ರಿ ಈಗ, ಅವರಿಲ್ಲ.
ಹಾಂ ಸರ್,
ಅವ್ರು ನಮ್ಮ ಊರಾಗ ಒಬ್ರು ಒಂದು ಮನೆತನ ಐತ್ರಿ, ನಮ್ಮ ಮೂಲ ಊರಾಗ ರೀ ಒಂದು ಗುಹೆ ಇದೆ ರೀ, ಸಿದ್ದೇಶ್ವರಗಳ ಅಂತ ಇದ್ರೆ.
ಹಾಂ ಸರ್, ಹಾಂ ಸರ್,
ಅಲ್ಲಿ ಏನೋ ಸಿಂಧೂರ ಲಕ್ಷ್ಮಣ ಅವ್ರು ಬರ್ತಿದ್ರು, ಅವ್ರಿಗೆ ಊಟ ಹೋಗಿ ಕೊಡ್ತಿದ್ರು ಅಂತ ಒಂದು ಮನೆತನದಾರ.
ಹೌದು ಹೌದು ಹೌದು, ಹಾಂ ಹಾಂ,
ಅವ್ರು ಅಲ್ಲಿ ಹೋದ ಕೂಡಲೇ ಬಂಗಾರ ಹತ್ತಿ ಕೊಡ್ತಿದ್ರು, ಅದ್ರ ರೊಕ್ಕದಲ್ಲಿ ಶ್ರೀಮಂತರಾದ್ರು ಅಂತನೂ ನಮ್ಮ ಅಪ್ಪಾರು ಹೇಳ್ತಿದ್ರು.
ಹೌದು ಹೌದು ಸರ್, ಆಗ್ಯಾರ ಆಗ್ಯಾರ ಸರ್, ಆಗ್ಯಾರ ಸರ್,
ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ ನನಗೆ.
ಹೌದ್ರಿ?
ಆಗ್ಯಾರ ಆಗ್ಯಾರ.
ಅಂದರೆ ಬಡವ್ರಿಗೆ ಅದು ಏನಾದರೂ ಕೊಟ್ಟು
ಹಾ ಹಾ ಬಡವರು ಒಂದು ರೊಟ್ಟಿ ಕೊಟ್ಟಾರ್ರಿ, ಅವ್ರಿಗೆ ಬುಟ್ಟಿ ತುಂಬಾ ಬಂಗಾರ ಕೊಟ್ರಿ, ಕೊಟ್ಟಾರ
ಹ್ಞೂ ಬಿಟ್ಟು ಬಂದ. ಮತ್ತು ಇವ್ರಿಗೆ ಮತ್ತೆ ಯಾರು ತೊಂದರೆ ಕೊಟ್ರು ಇವ್ರಿಗೆ ಇಷ್ಟು ಜೊತೆಗೆ?
ಸರ್. ಬ್ರಿಟಿಷರ ಬಿಟ್ಟು ಯಾರಿಗೂ ತೊಂದರೆನೂ ಕೊಟ್ಟಿಲ್ರಿ ಅವ್ರ ಅತಾರ ಸರ್.
ಹ್ಞೂ
ಇತಿಹಾಸ ನೋಡಿದ್ರೆ ಬಹಳ ತಪ್ಪ ತಪ್ಪ ಅದಾವ್ರಿ ಸರ್.
ಇಲ್ಲ ಇವ್ರನ್ನ
ಸಿಂಧೂರ ಲಕ್ಷ್ಮಣಗ ತಂಗಿ ದುಂಡವ್ ಇದ್ರು, ತಂಗಿನ ಸಿಂಧೂರ ಗೌಡ ಕೆಡಿಸಿದಂತ ಅದಿಲ್ರಿ ಸರ್.
ಹಾಂ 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 ಹಾಂ
ಅದ್ರ ಏನಿದ್ ತಪ್ಪು ಕತ್ತೀರಿ ಸರ್. ಸಿಂಧೂರ ಲಕ್ಷ್ಮಣ ತಂಗಿನೇ ಇಲ್ಲ. ಮತ್ತೆ ಯಾ ಭೀಮನ್ ಗೌಡ ಇದ್ರಲ್ರಿ ಸರ್ ಅವಾಗ ನಮ್ಮೂರ್ ಗೌಡ್ರಿ, ಆ ಭೀಮನ್ ಗೌಡ್ರ ಜೊತೆ ನಮ್ಮ ಅಜ್ಜಾರ್ ಹೆಂಗಿದ್ರಲ್ರಿ ವಾಲಿಕಾರ ಕೆಲಸ ಮಾಡ್ಕೋತ್ರಿ, ಅದೇ ಗೌಡ್ರಿಗೆ ನಮ್ಗ ಬಹಳ ಅನ್ಯೋನ್ಯ ಸಂಬಂಧ ಐತಿ ಸರ್.
ಹ್ಞೂ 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 ಹ್ಞೂ
ಅದೇ ವಂಶಸ್ಥರು ಅದಾರ ಸರ್ ಈಗೂ ರೀ, ಈಗೂ ಅದಾರ ಸರ್.
ಇವಾಗ ರೀ. ಹಾಂ ಹಾಂ ಹಾಂ.
ಭೀಮನ್
ಮತ್ತು ಈ ಸಿನಿಮಾದಾಗ ನಾಟಕದಾಗ ಭಾಳ ತಪ್ಪು ತೋರಿಸು.
ಸರ್ ಅದು ದತ್ತರಿಗೆ ಬರೆದ ಕತ್ತೀರಿ, ಮತ್ತೆ ಇನ್ನೊಬ್ರು ಯಾರೋ ಬರೆದ ಕತ್ತೀರಿ.
ಹ್ಞೂ
ಅವ್ರು ಬರೆದ ಒಂದು ಒಂದು ಯಾವುದೇ ಒಂದು ನಾವು ಪಾತ್ರ ಮಾಡಕ್ಕ ಅಡಚಣೆ ಇಲ್ಲ, ಕತ್ತಿ ಅವ್ರು ಬರೆದ್ರ ಪಾತ್ರ ನಾವು ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಈ ಮೂರ್ತಿ ಆಗೈತಲ್ರಿ ಸರ್ ನಮ್ಮ ಅಜ್ಜಾರ್ದ್ರಿ ನಮ್ಮ ಊರಾಗ ರೀ.
ಹ್ಞೂ ಇಲ್ಲಿ ಮುರ ಐತೆ ಮ್ಯಾಮ್ ಮಾಡಿದ್ರು ಬಿಡಿ.
ಹಾ, ಆ ಮೂರ್ತಿ ಭೀಮನಗೌಡನ ಮೊಮ್ಮಗ BR Patil sir ಹತ್ರ ಶಿಕ್ಷಕರದಾರ ಸರ್, ಅವರೇ ಮೂರ್ತಿ ಮಾಡ್ಯಾರ ಸರ್ ಅದನ್ನೆಲ್ಲ.
ಹ್ಞೂ ಹ್ಞೂ ಓ, ಸ್ವಂತವ್ರು ಮಾಡ್ಯಾರ.
ಸ್ವಂತ ಅಲ್ರಿ ಸರ್, ಅಂದ್ರೆ ಒಂದು ಕಮಿಟಿ ಐತ್ರಿ ಸರ್ ನಮ್ಮದು, ಸಿಂಧೂರ್ ಲಕ್ಷ್ಮಣ ಸೇವಾಭಾವಿ ಬಹುದಿ ಸಂಸ್ಥಾ ಅಂತೇಳಿ.
ಹ್ಞೂ ಸರಿ.
ನಾನು ಅದ್ರಾಗ ಮೆಂಬರ್ ದನ್ರಿ.
ಹ್ಞೂ
ಎಲ್ಲಾ ಕಡೆ ತಿರುಗಾಡಿ ಸಿಂಧೂರ್ ಲಕ್ಷ್ಮಣ ಅಭಿಮಾನಿಗಳು ಹತ್ತಿರ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಬಂದು ಒಂದು ಮೂರ್ತಿ ಮಾಡಿದ್ರು ಸರ್. ಅದ್ರ ಸರ್ಕಾರದಿಂದ ಏನು ಸವಲತ್ತು ಇಲ್ಲ ಸರ್.
ಓಹೋ, ಸರ್ಕಾರದಿಂದ ಮಾಡಿಲ್ಲ.
ಇಲ್ಲ ಇಲ್ಲ ಸರ್,
ಅಂದರೆ ನಮಗೆ ಎಲ್ಲೇ ನಾವು ಸಿಂಧೂರ ಲಕ್ಷ್ಮಣರ ಬಗ್ಗೆ ಏನೋ ಮಾಹಿತಿ ತೆಗಿದ್ರೆ ಮೂರ್ತಿ ಬರೋದು ಇದು ಒಂದೇ ರೀ, ಗೂಗಲ್ದಾಗ ಐತಿ.
ಇದು ಒಂದೇ. ಅದು ಒಂದೇ ಸರ್.
ಮತ್ತು ಈಗ ಅವ್ರಿಗೆ ಮೋಸ ಮಾಡಿ ಹಿಡಿದ್ರು, ಹೆಂಗೆ ಮೋಸ ಮಾಡಿ ಹಿಡಿದ್ರು, ಅದು ಹೆಂಗೆ ಏನು ಮಾಡಿದ್ರು, ಅದ್ರ ಸ್ವಲ್ಪ ಅದ್ರದ್ದು ಇತಿಹಾಸ ಸ್ವಲ್ಪ ಹೇಳಿ.
ಮೋಸದಿಂದ ಹಿಡಿದ್ರು ಸರ್. ಅಂದ್ರ ಸರ್ ಸಿಂಧೂರ್ ಲಕ್ಷ್ಮಣ ಇವ್ ಸಿಗುದಿಲ್ಲ ನಮಗ.
ಹ್ಞೂ
ಇವಂದ್ ಹೆಂಗ್ರಿ ಸರ್, ಒಂದ್ ಹಳ್ಳ ಆದ್ರ ಸಾಕ್ರಿ ಇವ್ರಿಗೆ, ಒಂದ್ ಕಲ್ಲು ಆದ್ರ ರೀ ಅದು ಎಷ್ಟೋ 100 ಪೊಲೀಸ್ ಸರ್.
ಹ್ಞೂ ಹ್ಞೂ ಇವ್ರ ಆಯುಧಗಳು ಏನೇನಿದ್ದು ಇವ್ರ ಕಡೆ?
ನಾವು ಏನ್ ನೋಡಿಲ್ರಿ, ಹಿಡಿದ್ ಕೇಳಿದ್ರಿ ಕೊಡ್ಲಿ ಒಂದ್ ಅರಬಾವಿ ಅಜ್ಜಾರೋ ಏನ ತೆಗ್ಗಿ ವೆಂಕಟಪ್ಪ ನಾಯಕರು ಕೊಟ್ಟದ್ ಬಂದೂಕ್ರಿ.
ಅದ ಒಂದು ಪದ್ದಕ್ಕೆ.
ಅದು ಈ ಸಿಂಧೂರ ಬಿಡ ಜಮಖಂಡಿ ದಾಟನ ಅವ್ರು ಭೇಟಿಯಾಗ ಕೊಟ್ಟಾರ ಬಂದೂಕ್ರಿ.
ಹ್ಞೂ ಹಾಂ ಹಾಂ ಹಾಂ
ಮೊದಲಿಂದ ಇಲ್ಲ ಸರ್ ಅವ್ರ ಕೈಯಾಗ. ಅವ್ರ ಕೈಯಾಗ ಆಯುಧ ಇತ್ತರ ಜತ್ ಸಂಸ್ಥಾನ ಆಳುವಂತ ವ್ಯಕ್ತಿ ಅವ್ರ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ತಲೆ ಇಲ್ಲ ಅವ್ರಿಗೆ. ನಾವು ಬ್ರಿಟಿಷ್ ಸರಾಗ ಹೋರಾಡಬೇಕಂತೇಳಿ ಅಷ್ಟೇ ರೀ.
ಹಾಂ ಹಾಂ. ಇವ್ರ ಕೈಯಾಗ ಆಯುಧಗಳು ಏನೇನು ಇರ್ತಿದ್ರು ಬರೀ?
ಬಡವರು ಐದುಗಳ ಸರ್ ಒಂದು ಕವನ್ರಿ ಕಲ್ಲ
ಹ್ಞೂ ಕವನಿ ಕಲ್ಲ ಕ್ವಾಡ್ಲಿ ಇಷ್ಟರ ಮೇಲೆ.
ಕೊಡ್ಲಿ ಅಷ್ಟೇ ರೀ. ಕವನ್ಯಾಗ ಕಲ್ಲಾಕಿ ಹೋಗುದ್ರ ಸರ್ ಅದು 10 ಮಂದಿ ಪೊಲೀಸ್ ಬಂದ್ರ ಓಡಿ ಹೋಗ್ಯಾರ ಸರ್.
ಓಹೋ.
ಅಂದ್ರ ಆ ಪೊಲೀಸರು ಅವಾಗ ಕುದುರೆ ಮೇಲೆ ಬರ್ತಿದ್ರು ಸರ್, ಕುದುರೆ ಮೇಲೆ ಸವಾರಿ ಅವ್ರದ್ದು.
ಹ್ಞೂ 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 ಅಂದರೆ ಬ್ರಿಟಿಷರನ್ನ ಭಾಳ ಮಂದಿನ ಹೊಡೆದು ಸಾಯ್ಸ್ಯಾರ ಇವರು.
ಆ ಕುದುರೆ ಕಲ್ ಹೊಡೆದ್ ಬಿಡವ್ರಿ, ಪೊಲೀಸರು ಅಲ್ಲಿ ಬಿದ್ದು ಬಿಡವ್ರಿ. ಹ್ಞೂ, ಹೊಡೆದಾರ ಸಾಯಿಸಿದ್ ಗೊತ್ತಿಲ್ಲ ಸರ್, ಅಂಜಿ ಹೊಡ್ಯಾರ ಸರ್ ಅವ್ರಿ.
ಎಷ್ಟು ಮಂದಿ ಅಂದಾಜು ಓಡ್ಸ್ಯಾರ ಒಟ್ಟು ಇವರು ಓಡ್ಸ್ಯಾರ.
ಹಾ, ಹೊಡ್ಸ್ಯಾರ.
ಹಾಂ ಹಾಂ ಹಾಂ. ಅಂದ್ರೆ ಇವರು ಕಾಟ ತಾಳಕ್ಕಾಗಿ ಬ್ರಿಟಿಷರು ಒಟ್ಟು ಬಹುಮಾನತೆ ಘೋಷಣೆ ಮಾಡ್ರೇನ್ರಿ?
ಹಾ ಹಾ, ಹೌದೌದು ಸರ್.
ಎಷ್ಟು ಮಾಡಿದ್ರು?
ಸಿಂಧೂರ ಲಕ್ಷ್ಮಣನ ಯಾರು ಹಿಡಿದು ಕೊಡ್ತೀರಿ ಅವ್ರಿಗೆ ಆಸ್ತಿ ಹಚ್ತೀವಿ, ಅವ್ರಿಗೆ ಇಂತಿಷ್ಟು ರೊಕ್ಕ ಕೊಡ್ತೀವಿ ಅಂತ ಏನೋ ಒಂದು ಪಬ್ಲಿಸಿಟಿ ಮಾಡ್ಯಾರ ಸರ್ ಬೀಳಗಿ ತಾಲೂಕಿನಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ತೆಗ್ಗಿ ವೆಂಕಟಪ್ಪನ ನಾಯಕನ ಕೈಯಾಗ ಕೆಲಸ ಮಾಡತಕ್ಕಂಥ ವ್ಯಕ್ತಿ ಪ್ಲಾನ್ ಮಾಡಿದ್ ಸರ್.
ಮತ್ತು ಈ ಕೆಲವರು ತೆಗ್ಗಿನಹಳ್ಳಿ ನಾಯಕರು ಮಾಡಿ ಹಿಡ್ಕೊಟ್ಟಾರ ಅಂತ ಹೇಳ್ತಾರಲ್ರಿ.
ಹಿಡಿದು ಕೊಟ್ಟಿಲ್ಲ ಸರ್ ಅವರು.
ಹ್ಞೂ ಮತ್ತು ಅಲ್ಲ ನಮಗೆ ಹ್ಞೂ ಸರ್ ನಾಯಕರು ಏನಾಗತ್ರಿ ನಮಗೂ ಗೊತ್ತಿರ್ಬೇಕು, ಗೊತ್ತಿಲ್ಲ, ಯಾಕಂದ್ರೆ ನಾನು ಆ ಟೈಮ್ದಾಗ ಇಲ್ಲ, ನೀವು ಇಲ್ಲ.
ಇಲ್ಲ, ನನಗೂ ಅಂದಾರ ಸರ್, ನನಗೂ ಎಷ್ಟೋ ಜನ ಅಲ್ಲವ್ರು ಅಂದಾರ್ರಿ ಅವಾಗ ಸುದ್ದಿಗಳು ಬಂದವ್ರಿ. ಹೌದು ಹೌದು, ನಾವು ಇಲ್ಲ ರೀ, ನಾವು ಸುದ್ದಿಗಳು ಕೇಳಿದ್ರಿ, ಒಬ್ಬವರ ಹಿಡಿದು ಕೊಟ್ಟಾರ ಅಂತಾರೆ.
ಹಾಂ, ಈಗ ಏನೈತ್ರಿ, ಈಗ ನಿಮ್ಮ ಮನೆತನದವ್ರು ನೀವು ಏನು ಹೇಳ್ತಾರಲ್ಲ ಇದು ನಿಜಾಂಶ ನಮಗೆ.
ಹೌದೌದು ಸರ್,
ಈಗ ಏನಾಗತ್ರಿ, ಬೇರೆದವ್ರು ಹೇಳಿದ್ದು ನಾವು ನಮ್ಮಲ್ಲ, ಈಗ ನಿಮ್ಮ ನಮ್ಗೆ ನಮಗಾಗತ್ತೆ.
ನಂಬಲ್ಲ. ಹೌದು ರೀ, ಅಂದ್ರೆ
ಅಂದ್ರೆ ಈಗ ಸಿನಿಮಾದಾಗ ಆತು ನಾಟಕದಾಗ ಆತು ರೀ, ಆಲ್ಮೋಸ್ಟ್ ತೆಗ್ಗಿನಹಳ್ಳಿ ನಾಯಕರು ಹಿಡ್ಕೊಟ್ರು ಅಂತ ತೋರಿಸ್ತಾರೆ.
ತೋರಿಸ್ತಾರೆ. ಹೌದು ಹೌದು, ಸುಳ್ಳು ಸರ್.
ಇದು ನಿಜಾನ ಸುಳ್ಳು? ಸುಳ್ಳ.
ತೆಗ್ಗಿ ವೆಂಕಟಪ್ಪನ ಕೈಯಿಂದ ಸುಂದರ ಲಕ್ಷ್ಮಣ ಬ್ರಿಟಿಷರ ಗುಂಡಿಗೆ ಆಹುತಿ ಆದ ಅಂತೇಳಿ ಅಂತಾರಲ್ರಿ, ಅದು ಸುಳ್ಳ್ರಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಸಿಂಧೂರ ಲಕ್ಷ್ಮಣ ಹಿಡಿದು ಕೊಡ್ಬೇಕಾಗಿದ್ರೆ ಮೊದಲೇ ಕೊಡ್ತಿದ್ರಿ ಸರ್ ಅವ್ರು.
ಹ್ಞೂ
ಯಾಕಂದ್ರೆ ಸಿಂಧೂರ ಲಕ್ಷ್ಮಣ ಆಶ್ರಯಗೆ ಒಂದಕ್ಕೆ ಅವ್ರ ಕೈಯಾಗಿರ್ತಕ್ಕಂಥ 2 3 ಬಾರಿನ ಬಂದು ಕೊಟ್ಟಾರ ಸರ್, ನಿನ್ನ ಆಶ್ರಯ ಇಟ್ಕೋಪ್ಪ ಲಕ್ಷ್ಮಣ ಅಂತೇಳಿ.
ಹ್ಞೂ ಡಬಲ್ ಬ್ಯಾಗ್ ಡಬಲ್ ಬ್ಯಾಗ್ ಇರ್ತದೆ.
ಯಾರಿಗ್ರಿ? ಸಿಂಧೂರ ಲಕ್ಷ್ಮಣ ತೆಗಿ ವೆಂಕಣ್ಣ ಗೌಡ್ರು ಕೊಟ್ಟಾರ್ರಿ ಅಲ್ಲಿ ಅರಣ್ಯದಾಗ ಅವ್ರು ಇದ್ದಾಗ್ರಿ.
ಹ್ಞೂ ಹ್ಞೂ
ಮತ್ತ ಅವರೇ ದಿನ ಬುತ್ತಿ ಕೊಟ್ಟು ಕಳಿಸ್ತಿದ್ರಂತ್ರಿ.
ಹ್ಞೂ ಒಂಥರ ಮಗ
ಮತ್ತ ಹಿಂಗಾಗಿ ಅವ್ರ ಕೊಲ್ಲಿಲ್ರಿ, ಅವ್ರ ಕೈವಾಡ ಏನಿಲ್ರಿ.
ಮಗಂತರ.
ಹಾ, ಮಗನ ತರ ನೋಡ್ಯಾರ್ರಿ. ಆಮೇಲೆ ಅವನ ಕೈಯನ್ನ ಕೆಲಸಕಾರ ಮಾಡುವಂತ ವ್ಯಕ್ತಿ ಅವನಿಗೆ ಆಸೆ ಹಚ್ಚಾರ. ಯಾರು? ಬ್ರಿಟಿಷರು ಹಚ್ಚಾರ, ನೀ ಹಿಡಿದು ಕೊಡು ಅಂತೇಳಿ.
ಓಹೋ.
ಅವಾಗ ಒಂದ್ 4 ರೂಪಾಯಿ ಸಿಗ್ತಾವ ಅಂತೇಳಿ ಆಸೆ ಹಚ್ಬಿಟ್ಟಾನ್ರ ಅವನು.
ಹ್ಞೂ ಹ್ಞೂ ಈಗ ಅವ್ರ ಮನೆತನ ಐತ್ರಿ ನೀವು?
ಅವ್ರ ಮಣಿತನ ಇದ್ದದ ನಮಗೂ ಗೊತ್ತಿಲ್ಲ ಸರ. ಇನ್ನ ತೆಗ್ಗಿ ನಾಯಕರ ಮಣಿತನ ಐತ್ರಿ, ಐತಿ.
ವೆಂಕಟಪ್ಪನಾಗ ಐತ್ರಿ, ಐತಿ ಐತಿ ಐತ್ರಿ. ಹಾಂ, ನಾನು ಇನ್ನೊಂದು 2 ದಿವಸ ಅಲ್ಲಿ ಹೋಗ್ತಾ ಇದ್ದೇನೆ ರೀ, ಅಲ್ಲಿ ಹೋಗಿ ಬರ್ತೇನೆ ಸಮಾಜದೆಲ್ಲ.
ಹಾ, ಹೋಗಿ ಬನ್ನಿ ಸರ್. ಅವರು ಭಾಳ ಹಚ್ಕೋತಾರ ಸರ್, ಅದಾರ, ಚೆನ್ನಾಗದಾರ ಸರ್.
ಹ್ಞೂ ರೀ. ಮತ್ತು ನೀವು ಏನಾದ್ರು ಸಂದೇಶ ಸಿಂಧೂರ ಲಕ್ಷ್ಮಣ ಅವ್ರ ಬಗ್ಗೆ?
ಸರ್, ನಾನು ಈ ಕುಟುಂಬ ರೀ, ಸಿಂಧೂರ ಲಕ್ಷ್ಮಣ ಕುಟುಂಬ ಸಿಂಧೂರಾಗ ಸುತ್ತಮುತ್ತ ಹಳ್ಳ್ಯಾಗ ಅಷ್ಟ ಅವ್ರ ಮಣಿತನದವ್ರು ಅದಾರ ಅಂತ ಗೊತ್ತ್ರಿ.
ಹ್ಞೂ ಹ್ಞೂ ಹ್ಞೂ
ಇಡೀ ಕರ್ನಾಟಕ ರಾಜ್ಯಕ್ಕೆ ಕೆಲವೊಂದು ರಾಜ್ಯಕ್ಕೆ ಗೊತ್ತಾದದ್ದರೆ 2006ರಾಗ ಈಗಿನ ಚಲನಚಿತ್ರ ನಟರಾದಂಥ ಡಾಕ್ಟರ್ ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಅವರು ನಮ್ಮ ಮನೆಗೆ ಭೇಟಿ ಕೊಟ್ಟ ಪಬ್ಲಿಸಿಟಿ ಮಾಡಿದವರು ಬೆಂಗಳೂರವ್ರು ಸರ್.
ಯಾರು ರಾಧಾಕೃಷ್ಣ ಪಲ್ಲಕ್ಕಿ ನಮ್ಗೆ ಗೊತ್ತಿಲ್ಲ ರೀ. ಹೌದ್ರಿ?
ಹಾಂ,
ಹಾಂ ಹಾಂ. ಅವರು ಎಲ್ಲಿ ಇದ್ದಾರೆ?
ಅಲ್ಲ ಅದಾರ ಸರ್ ಅವರೇ. ಅವರು sir doctor Radhakrishna Pallakki sir ಅಂತ ಹೇಳಿ ಸರ್, ಚಲನಚಿತ್ರ ನಟರಾದಂಥ ವ್ಯಕ್ತಿ ಸರ್ ಅವರು.
ಹ್ಞೂ ಹ್ಞೂ
ಸಿಂಧೂರ ಲಕ್ಷ್ಮಣ್ ಫಿಲ್ಮ್ ಮಾಡ್ಬೇಕಂದ್ರೆ ಒಂದು 20 ವರ್ಷ ಸರ್ ಭಾಳ ಶ್ರಮ ಪಡಾಕತ್ಯಾರ ಸರ್ ಅವರಿಂದನೇ ಈ ಸಿಂಧೂರ ಲಕ್ಷ್ಮಣ ಕುಟುಂಬ ರೀ ಇಡೀ ಕರ್ನಾಟಕ.
ಹ್ಞೂ ಹ್ಞೂ ಕ್ರಾಂತಿವೀರ ವೀರ ಸಿಂಧೂರ ಲಕ್ಷ್ಮಣ ಅವರ ಪೂರ್ಣಕೃತಿ ಸ್ಮಾರಕ ಉದ್ಘಾಟನೆ ಎಷ್ಟು ನಿಮಿಷ ಮಾಡ್ಯಾರ ಇದನ್ನು ಉದ್ಘಾಟನೆ?
ಹಾಂ,
2000.
2023 ಸರ್.
ಅಂದರೆ ಇದು 2 ವರ್ಷ ಆಯ್ತು ಈಗ.
ಹಾಂ ಸರ್, ಇತ್ತಲಾಗ ಆದ ಸರ್.
ಓಹೋ.
ಸುಮಾರು 10 ವರ್ಷ ಅದ್ರ ಅಜ್ಜಾರದ ಸಲುವಾಗಿ ಹೋರಾಟ ಮಾಡಿದ್ರು ಸರ್ ಅದು.
ಶ್ರೀರಾಮುಲು ಅವ್ರು ಬಂದ್ರೇನು ರೀ?
ಹಾಂ, ಶ್ರೀರಾಮ್ಲವ್ರು ಬಂದಿರು ಸರ್ ಅದ್ರ ಉದ್ಘಾಟನೆ ರೀ.
ಹಾಂ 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 ಹಾಂ. ಹೌದೇನು ರೀ?
ಹಾಂ ಹ್ಞೂ ಸರ್.
ಆಗಿನ ಸಚಿವರು. ಸರಿ. ಮತ್ತು ಅವ್ರಿಗೆ ಸಂಬಂಧಪಟ್ಟದ್ದು ಏನಾದ್ರು ಇರ್ತೇನು ರೀ?
ಸರ್, ಸಂಬಂಧಪಟ್ಟದ ಇದೊಂದು ಇದು ಹಳೆ ಗೋಡೆ ಐತೆ ಸರ್ ಇಲ್ಲಿ ಊರಾಗ, ನಮ್ದೇ ಸರ್ ಹಳೆ ಮನೆ.
ಹಾಂ, ಈಗ ಈಗ 1 ಮಿನಿಟ್. ಈಗ ಮೂಲ ಮನೆ ಇದಾರಲ್ಲ, ಅದನ್ನ ಸ್ವಲ್ಪ
ಆ ಮೂಲ ಮನೆ ಅಲ್ಲಿ ಐತ್ರಿ ಸರ್, ಆ ಕಡೆ ಬ್ಯಾಕ್ ಸೈಡ್ ಒಂದೇ ಗೋಡೆ ಉಳಿದು.
ಈ ಈಗ ಈಗ ಸ್ವಲ್ಪ ಮೂಲ ಮನೆ ಇದೇನು ರೀ?
ಹಾಂ, ಇದೆ ಸರ್ ಮೂಲ ಮನೆ ಇದೆ.
ಈಗ ಮೊದಲಂದ್ರೆ ಈಗ ಏನು ಮನೆ ಇತ್ತು ರೀ ಇದು ಮೊದಲು ಹೆಂಗೆ ಹಿಂಗೆ ಐತ್ರಿ ಖಾಲಿ ಜಾಗ?
ಖಾಲಿ ಜಾಗ ಐತಿ ಸರ್. ಅದು ನಮ್ಮ ಮನೆ ಈ ಕಡೆ ಐತ್ರಿ, ಅದು ಬೀಳನ ಈ ಕಡೆ ಕಟ್ಕೊಂಡಿವ್ರಿ.
ಹಾಂ, ಈ ಕಡೆ ಕಟ್ಕೊಂಡ್ರೆ ಅಂದರೆ ಇದೇ ಜಾಗದಾಗ ಅವ್ರು ಹುಟ್ಟಿದ್ದಾರೆ ಅಂದರೆ ಇದೇ ಉಳಿ.
ಹಾಂ, ಇದೇ ಜಾಗ ಅವ್ರ ಜಾಗ ಸುಂದರ ಲಕ್ಷ್ಮಣ ಓಡಾಡಿರ್ತಕ್ಕಂಥ ಜಾಗ ಸರ್ ಇದು.
ಹ್ಞೂ. ಅವ್ರು ಹುಟ್ಟಿದ್ದು ಇಲ್ಲಾರ ಅಥವಾ ಅವ್ರ ತಾಯಿ ತವ್ರ ಮನ್ಯಾಗ ಹಿಂಗೆ ಇಲ್ಲೇ ಹುಟ್ಟಿ ಅಂದ್ರೆ ಅವ್ರ ತಂದೆ ಮನ್ಯಾಗ ಹುಟ್ಟಾರೇನು ಆ ಟೈಮ್?
ಇಲ್ಲೇ ಹುಟ್ಟಿದ್ರು. ಹಾಂ ಹಾಂ, ತಂದೆ ಮನೆಗೆ ಹುಟ್ಟ್ಯಾರ
ಹ್ಞೂ. ಮತ್ತು ನೀವು ಏನಾದ್ರು ಸಮಾಜಕ್ಕೆ ಸಂದೇಶ ಕೊಡಬೇಕು ಅನ್ನೋ ವಿಚಾರ ಐತಿ. ಈಗ ಸದ್ಯದಾಗ ನಮ್ಮ ಕನ್ನಡದ ಚಿತ್ರನಟರಂತ ಸುದೀಪ್ ಅವರು ಸಿಂಧೂರ ಲಕ್ಷ್ಮಣ ಸಿನಿಮಾ ಮಾಡ್ತಾ ಇದ್ದಾರಂತ ಸುದ್ದಿ ಇದೆ.
ಸರ್. ಮಾಡ್ತಾರೆ, ಎಲ್ಲರೂ ಮಾಡ್ತಂತಾರೆ, ಯಾರು ಮಾಡ್ತಾರ ಗೊತ್ತಿಲ್ಲ, ಒಟ್ಟು ಮಾಡ್ತಾರೆ ಸರ್.
ಇನ್ನೂ ಮಾಡಿಲ್ಲ. ಬಟ್ ಎನ್ ಬಸವರಾಜ್ ಅವ್ರು ಬಿಟ್ಟರೆ ಇದನ್ನು ಯಾರು ಮಾಡಿಲ್ಲ ಏನಾರು.
ಮಾಡಿಲ್ಲ ಸರ್, ಮಾಡಿಲ್ಲ. ಈಗ ಮಾಡುವ ನಾನಾ ಕತ್ಯಾರ ಸರ್ ಅವ್ರಿಗೆಲ್ಲರಿಗೆ.
ಹಾಂ,
ಸುಧೀರ್ ಅವ್ರ ಮಗ ರೀ ಈಗ ಅದಾರಲ್ರಿ ಅವ್ರು ಯಾರ, ತರುಣ್ ಸುಧೀರ್ ರೀ, ನಾನು ಮಾಡ್ತಂತಾರ್ರಿ.
ತರುಣ್ ಸುಧೀರ್. ಹ್ಞೂ.
ಮತ್ತು ಇನ್ನೊಂದಿಬ್ರು ಜನ ಅದಾರಲ್ರಿ, ದರ್ಶನ್ ಮಾಡ್ತಂತಾರ ಸರ, ಸುದೀಪ್ ಅವ್ರು ಮಾಡ್ತಂತಾರ್ರಿ.
ಸುದೀಪ್ ಮಾಡ್ಬೋದು.
ಯಾರು ಮಾಡ್ರೂ ಒಟ್ಟು ಒಳ್ಳೇದಾಗಲಿ ಅಂತ ಹೇಳ್ರಿ.
ಹ್ಞೂ ಹ್ಞೂ.
ಬಟ್ ಮಹಾನ್ ಕ್ರಾಂತಿಕಾರಿಗಳು ಮತ್ತು ಬ್ರಿಟಿಷರು ವಿರುದ್ಧ ಹೋರಾಟ ಮಾಡಿದಂಥ ಏನು ಮಹಾನ್ ವ್ಯಕ್ತಿಗಳು ಅಂತಾರನ್ನ ಬೆಳಕಿಗೆ ತರಬೇಕನ್ನೋ ಉದ್ದೇಶದಿಂದ ನಾವು ಯೂಟ್ಯೂಬ್ ಚಾನಲ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ರೀ.
ಹೌದು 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 ಸರ್, ತೊಗೊಂಡ್ಬರ್ರಿ, ಭಾಳ ಸಂತೋಷ.
ನೀವು ಒಂದಷ್ಟು ಮಾಹಿತಿ ಕೊಟ್ಟಿದ್ರಿ, ನಿಮ್ಗೆ ನಂಬರ್ ನಮಗೆ ಕೊಡಿ ದಯವಿಟ್ಟು.
ಹಾಂ,
ನಮ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಮತ್ತೆ ನಿಮಗೆ ಫೋನ್ ಹಚ್ಚಿ ಮಾಡ್ತೀವಿ.
ಕೊಡ್ತೀನಿ ಸರ್. ಆಯ್ತು ಸರ್, ಓಕೆ,
ಇಲ್ಲಿವರೆಗೆ ನೀವು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ನಮ್ಮ ಮನಪೂರ್ವಕ ನಮಸ್ಕಾರಗಳು, ನಮ್ಮ ಧನ್ಯವಾದ.
ನಮಸ್ಕಾರಗಳು. ಓಕೆ.
ಸ್ನೇಹಿತರೆ, ಕರ್ನಾಟಕದ ರಾಬಿನ್ ಹುಡ್ ಅಂತಂದರೆ ಕ್ರಾಂತಿಕಾರಿ ವೀರ ಸಿಂಧೂರ ಲಕ್ಷ್ಮಣರ ಮನೆತನಕ್ಕೆ ಬಂದು, ಮನೆಗೆ ಬಂದು ಅವ್ರ ಬಗ್ಗೆ ಜೀವನದ ಕೆಲವೊಂದು ಘಟನೆಗಳನ್ನು ಹೇಳ್ತೀನಿ. ಕೆಲವೊಂದು ಸಮಾಜದಲ್ಲಿ ಕೆಲವೊಂದು ತಪ್ಪು ಕಲ್ಪನೆಗಳು ಇದ್ದು ಅದನ್ನು ಅವರ ಮನೆತನದವರ ನಮ್ಮ ಜೂನಿಯರ್ ಸಿಂಧೂರ ಲಕ್ಷ್ಮಣವರಾದಂಥ ಅವರ ಮರಿ ಮೊಮ್ಮಗನ ಕಡೆಯಿಂದ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ. ಇದೆಲ್ಲ ನಾನು Naa Kanda Bharat YouTube ಚಾನಲ್ನ ಮೂಲಕ ನಿಮಗೆಲ್ಲರಿಗೂ ಕೊಟ್ಟಿದ್ದೀನಿ. ಇದೆಲ್ಲ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ವೀರ ಸಿಂಧೂರ ಲಕ್ಷ್ಮಣ ಅವರ ಬಗ್ಗೆ ಮಾಹಿತಿ ಬೇಕಾದ್ರೆ, ಇನ್ನೂ ನಿಮಗೆ ಬೇಕಾದ್ರೆ ನನ್ನ ಕಡೆ ನನಗೆ ಮಾಹಿತಿ ಬೇಕಾದ್ರೆ ನೀವು ಡಿಸ್ಕ್ರಿಪ್ಷನ್ ಕೇಳಿ ಕೊಡ್ತೀನಿ. ಮತ್ತು ಅವರ ಮರಿ ಮೊಮ್ಮಗನ ಫೋಟೋನು ಬೇಕಾದ್ರೆ ನಿಮಗೆ, ಸಾರಿ, ಫೋನ್ ನಂಬರು ನಿಮಗೆ ಕೊಡ್ತೀನಿ. ಆದರೆ ಎಲ್ಲರಿಗೂ ಕೊಡಲ್ಲ, ನೀವು ಯಾರಿಗೆ ಅವಶ್ಯಕತೆ ಇದೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋರ್ಗೆ ಮಾತ್ರ ಕೊಡ್ತೀನಿ. ಯಾಕಂದರೆ ಪಾಪ ಅವ್ರಿಗೂ ತೊಂದರೆ ಆಗಬಾರ್ದು, ಮತ್ತು ಅವ್ರದ್ದು ಒಂದು ಮನೆತನ ಇರುತ್ತೆ, ಅವ್ರದ್ದು ಒಂದು ಕುಟುಂಬ ಇರುತ್ತಲ್ಲ. ಆದರೂ ಐತಿಹಾಸಿಕ ಪುರುಷನ ಬಗ್ಗೆ ಒಂದಷ್ಟು ಮಾಹಿತಿಗಳು ಅವರು ಕೊಡ್ತಾ ಇದ್ದಾರೆ. ಯಾವಾಗ ಬೇಕಾದ್ರೂ ಬಂದರೂ ಇತಿಹಾಸದ ಪುರುಷ ವೀರ ಸಿಂಧೂರ ಲಕ್ಷ್ಮಣರ ಬಗ್ಗೆ ಮಾಹಿತಿ ಕೊಡ್ತಾರೆ, ನೀವು ಬಂದು ತಗೊಳ್ರಿ. ಹಾಗೆ ಸಿಂಧೂರ ಲಕ್ಷ್ಮಣರ ಬಗ್ಗೆ ಇನ್ನೂ ಹೆಚ್ಚು ಪ್ರಚಾರ ಆಗಲಿ, ಇಂಥ ಕ್ರಾಂತಿಕಾರಿಗಳು ಇದ್ದರು ಅನ್ನೋದನ್ನ ಎಲ್ಲರಿಗೂ ಪ್ರತಿಯೊಬ್ಬರು ತಿಳಿಲಿ ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ವೀರ ಸಿಂಧೂರ ಲಕ್ಷ್ಮಣವ್ರ ಬಗ್ಗೆ ನಾನೊಂದಷ್ಟು ವಿವರಗಳನ್ನು ಈಗ ನೀಡಿದ್ದೇನೆ. ಇದೆಲ್ಲ ಇಷ್ಟ ಆಗಿದ್ದರೆ Naa Kanda Bharat YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.